ಹಾಗೆ ನನ್ನಪ್ಪ ಅದರಲ್ಲಿ ನಿಸ್ಸೀಮರು. ಈಗ ಈ 10 ರೂಪಾಯಿ ಕಮ್ಮಿ ಮಾಡಿ ಇಷ್ಟಕ್ಕೆ ಕೊಡಿ ಹಾಗೆ ಹೀಗೆ ಅಂತ ಹೇಳೋದ್ರಲ್ಲಿ ಅವರು.
ಇದು ಸೋಮವಾರಪೇಟೆಯಿಂದ ನನಗೆ ಗಿಡ ಕೊಟ್ಟಿದ್ರಲ್ಲ, ಪೂಜಾಕನ ಮನೆ ಪಕ್ಕದವರು ಕೊಟ್ಟದ್ದು. ಅದರಲ್ಲಿ ಹೂ ಅರಳಿದೆ.
ನಾನು ದನ ಚೇಂಜ್ ಮಾಡಿ ಇನ್ನೂ ಬರಲಿಲ್ಲ ಅಂತ ಇವರು ಕಾಯುದು ನೋಡಿ. ಅವರೊಟ್ಟಿಗೆ ಇವರು ರೋಡಲ್ಲಿ. ಬಾ ಬೇಗ ಓಡಿ ಬಾ. ಎಂತ ತರಲಿಲ್ಲ ನಾನು. ಎಂತ
ಗೂಡು ನೋಡಿ ಖಾಲಿಯಾಗಿದೆ. ಹಾರಿ ಹೋಗಿದ ಅಥವಾ
ಅಪ್ಪ ಹೋದರು, ನಾವು ರಿಟರ್ನ್ ಹೋಗ್ತಿದ್ದೆವು ಮನೆಗೆ. ಇವರು ಎಲ್ಲ ಕಡೆ ನನ್ನನ್ನು ಫಾಲೋ ಮಾಡ್ಕೊಂಡು ಬರ್ತಾರಲ್ಲ, ಅಷ್ಟು ಸಾಕು ನನ್ನ. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇದು ಕೆಲಸ ಎಲ್ಲ ಆಗಿ ಇನ್ನು ತಿಂಡಿ ತಿಂದು ದನಗಳಿಗೆ ಕಚ್ಚಿಕೊಟ್ಟು ಹೊರಗೆ ಬಿಡಬೇಕು. ಇವತ್ತು ನನಗೂ ಅಪ್ಪನಿಗೆ ಒಂದು ಕಡೆ ಹೋಗ್ಲಿಕ್ಕುಂಟು. ಅದು ಎಷ್ಟೊತ್ತಿಗೆ ಹೋಗೋದು ಅಂತ ಗೊತ್ತಿಲ್ಲ. ಅದು ಏನಕ್ಕೆ ಹೋಗ್ತಿದ್ದೇವೆ ಅಂತ ಮತ್ತೆ ಹೇಳ್ತೇನೆ ನಾನು. ಎಂತ ಇಲ್ಲ, ದೊಡ್ಡ ವಿಷಯ ಅಂತ ಎಂತ ಇಲ್ಲ. ಅಡಿಕೆ ತುಂಬಿಸೋ ಗೋಣಿ ಉಂಟಲ್ಲ, ಅದು ತರಬೇಕು. ನನಗೆ ಹೀಗೆ ಅವರು ಶಾಪ್ ಅವ್ರ ಹತ್ರ 10 ರೂಪಾಯಿ ಕಮ್ಮಿ ಮಾಡಿ, 20 ರೂಪಾಯಿ ಕಮ್ಮಿ ಮಾಡಿ, ಅಷ್ಟು ಕಮ್ಮಿ ಮಾಡಿ ಇಷ್ಟಕ್ಕೆ ಕೊಡಿ ಅಂತ ಹೇಳಿ ಚರ್ಚೆ ಮಾಡಲಿಕ್ಕೆ ಬರೋದಿಲ್ಲ. ನಾನು ಅವರು 40 ರೂಪಾಯಿ ಹೇಳಿದ್ರೆ ಅಷ್ಟು ಕೊಡ್ತೇನೆ, ತಗೊಂಡು ಬರ್ತೇನೆ. ಸೊ ನನಗೆ ಚರ್ಚೆ ಮಾಡಲಿಕ್ಕೆ ಬರೋದಿಲ್ಲಲ್ಲ, ಅದಕ್ಕೆ ನನ್ನೊಟ್ಟಿಗೆ ಅಪ್ಪ ಕೂಡ ಬರ್ತಿದ್ದಾರೆ. ಅವರು ಚರ್ಚೆ ಮಾಡಿ ಗೋಣಿಯೆಲ್ಲ ತಗೊಂಡು ಬರ್ತಾರಂತೆ. ಹಾಗೆ ನನ್ನಪ್ಪ ಅದರಲ್ಲಿ ನಿಸ್ಸೀಮರು. ಈಗ ಈ 10 ರೂಪಾಯಿ ಕಮ್ಮಿ ಮಾಡಿ ಇಷ್ಟಕ್ಕೆ ಕೊಡಿ ಹಾಗೆ ಹೀಗೆ ಅಂತ ಹೇಳೋದ್ರಲ್ಲಿ ಅವರು ಎತ್ತಿದ ಕೈ ಅದರಲ್ಲಿ ನನಗೆ ಅದು ನಿಜವಾಗಿ ಸಹ ಬರೋದಿಲ್ಲ ಹಾಗೆ ಮಾಡಲಿಕ್ಕೆ. ಅವರು 10 ರೂಪಾಯಿ ಹೇಳಿದರೆ ಕೊಟ್ಟು ತಗೊಂಡು ಬರ್ತೇನೆ ನಾನು. 5 ರೂಪಾಯಿ ಕೊಡಿ, 3 ರೂಪಾಯಿ ಕೊಡಿ ಅಂತ ಯಾವತ್ತೂ ಚರ್ಚೆ ಮಾಡೋದಿಲ್ಲ ನಾನು. ಸೊ ಹಾಗೆ ಹಾಗೆ ಹೋಗ್ಲಿಕ್ಕುಂಟು. ಈಗ ಬೇಗ ಒಂದು ತಿಂಡಿ ತಿಂದು ದನಗಳನ್ನೊಂದು ಹೊರಗಡೆ ಕಟ್ಟಬೇಕು. ಹಾಗೆ
ಇದು ಸೋಮವಾರಪೇಟೆಯಿಂದ ನನಗೆ ಗಿಡ ಕೊಟ್ಟಿದ್ರಲ್ಲ, ಪೂಜಾಕನ ಮನೆ ಪಕ್ಕದವರು ಕೊಟ್ಟದ್ದು. ಅದರಲ್ಲಿ ಹೂ ಅರಳಿದೆ ನೋಡಿ. ನನಗೆ ಯೆಲ್ಲೋ ಕಲರ್ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಇನ್ನೊಂದಿತ್ತು ಒಂಥರ ಕಾಫಿ ಕಲರ್ ಅದ ಅಂತ ಅಂದ್ಕೊಂಡಿದ್ದೆ. ಅದಲ್ಲ, ಇದು ವೈಟ್ ಕಲರೇ ಬಂದಿದೆ. ಲೈಟ್ ಚೂರು ಎಲ್ಲೋ ಉಂಟು, ಆದರೆ ಇದು ವೈಟೇ ಆಗೋದು ಅರಳಿ ಆದಮೇಲೆ. ಎಷ್ಟು ಕ್ಯೂಟ್ ಉಂಟಲ್ಲ, ತುಂಬ ಮೊಗ್ಗು ಕೂಡ ಆಗಿದೆ. ಯಾಕಂದರೆ ನಾನು ಗೊಬ್ಬರದ ಹುಡಿಯಲ್ಲೇ ನೆಟ್ಟದಲ್ಲ ಹಾಗೆ. ನೆಲ ಗುಲಾಬಿ ಉಂಟಲ್ಲ, ಇದನ್ನು 10 ಗಂಟೆ ಗುಲಾಬಿ ಅಂತ ಸಹ ಹೇಳ್ತಾರಂತೆ. ನಮ್ಮದೊಂದು ಅಕ್ಕ ಇದ್ದಾರೆ, ಸುರಕ್ಷಕ್ಕ, ಅವರು ಹೇಳಿ ನಂಗೆ ಗೊತ್ತದ್ದು. ಅವರು ಅಚ್ಚಕ್ಕನಿಗೆ ಹೇಳಿದ್ರಂತೆ. ಅಚ್ಚಕ್ಕ ಹೇಳ್ತಿದ್ಲು ಇದು ಕರೆಕ್ಟ್ 10 ಗಂಟೆಗೆ ಅರಳುದಾಯ್ತಾ. ನಾನು ಮೊನ್ನೆ ಅಕ್ಕ ಹೇಳಿದ ಮೇಲೆ 2-3 ಸಲ ಚೆಕ್ ಮಾಡಿದೆ, 10 ಗಂಟೆ ಆಗುವ ಅರಳ್ತದೆ. ಇದೆಲ್ಲ ಉಂಟಲ್ಲ, ಇದೊಂಚೂರು ಬೇಗ ಅರಳ್ತದೆ, 10 ಗಂಟೆಗಿಂತ ಮುಂಚೆ ಅರಳ್ತದೆ. ಇದು ಮಾತ್ರ 10 ಗಂಟೆ ಆದಮೇಲೆ ಅರಳುದು. ಇದು ಹೀಗೆ ಜೊಂಗೆ ಜೊಂಗೆ ಬರ್ತದಲ್ಲ, ಈ ಥರದ್ದು ನಮ್ಮಲ್ಲಿ ಬೇರೆ ಬೇರೆ ಕಲರ್ ಉಂಟು ಹಾಗೆ. ಸೊ ಈ ಗಿಡ ಉಂಟಲ್ಲ, ಇದನ್ನು ನೆಟ್ಟರೆ ಆಗೋದು, ಇದರಲ್ಲಿ ಬೀಜ ಆಗೋದಿಲ್ಲ. ಇದರಲ್ಲಿ ಆದರೆ ಹೀಗೆ ನೋಡಿ ಬೀಜ ಆಗ್ತದೆ, ಬೀಜ ಆಗ್ತದೆ, ಹರಿವೆ ಬೀಜ ಥರ ಇರ್ತದೆ ಇದರೊಳಗಡೆ. ಇದನ್ನು ನಾವು ಹಾಕಿದರೆ ಗಿಡ ಆಗ್ತದೆ ಮಾತ್ರ. ನೋಡಿ ಇಲ್ಲೆಲ್ಲ ಉಂಟು.
ದನಗಳನ್ನೆಲ್ಲರನ್ನು ಸಹ ಬಿಟ್ಟಾಯಿತು, ಹೊರಗಡೆ ಕಟ್ಟಿದ್ದೇವೆ. ಈಗ ತೋಟಕ್ಕೆ ಬಂದಿದ್ದೇನೆ, ಬಟ್ಟೆ ಎಲ್ಲ ವಾಶ್ ಮಾಡಿ ಹೋಗುವ ಅಂತ. ನಿನ್ನೆ ವಾಶ್ ಮಾಡಲಿಲ್ಲ, ಹಾಗೆ ನಿನ್ನೆದು ಮತ್ತು ಇವತ್ತು ವಾಶ್ ಮಾಡಲಿಕ್ಕೆ ಇದನ್ನು ಸೇರಿಸಿ ತಗೊಂಡು ಬಂದೆ. ಹಾಗೆ ಬಟ್ಟೆ ವಾಶ್ ಮಾಡಿ ಹೋಗುವ. ಬಟ್ಟೆ ಎಲ್ಲ ವಾಶ್ ಮಾಡಿ ಆಯಿತು, ಇನ್ನು ಸೀದಾ ಮನೆಗೆ ಹೋಗೋದು. ಸ್ಪ್ರಿಂಕ್ಲರ್ ಹಾರ್ತಾ ಉಂಟು. ಒಂದು ಕಡೆ ಸ್ಪ್ರಿಂಕ್ಲರ್ ಇದು ಕುಟ್ಟಿ ಉಂಟಲ್ಲ, ಅದು ಹೋಗಿತ್ತು, ಅದನ್ನು ಫಿಟ್ ಮಾಡಿಟ್ಟೆ. ಹಾಗೆ ಅದು ಒಂದು ಹಾರುದಿಲ್ಲ ಅಲ್ಲ, ಹಾಗಾಗಿ ಉಳಿದದ್ದು ತುಂಬ ಜೋರಾಗಿ ಹಾರ್ತಾ ಉಂಟು ನೀರು. Rainbow rainbow. ಮತ್ತು ಇದೊಂದು ಹಲಸಿನ ಮರ ಉಂಟಲ್ಲ, ಈ ಹಲಸಿನ ಮರದ ತುದಿಯಲ್ಲಿ ಕಾಗೆ ಗೂಡು ಕಟ್ಟಿದೆ. ಮತ್ತು ಅದರದ್ದು ಮೊಟ್ಟೆ ಕೂಡ ಇರ್ಬೋದು. ಈ ತುದಿ, ಈ ಗೆಲ್ಲಿನ ತುದಿಯಲ್ಲಿ ಉಂಟು. ಕಾಗೆ ಇದ್ದರೆ, ಕಾಗೆ ಗೂಡು ಕಟ್ಟಿದರೆ ಒಳ್ಳೆಯದಂತ ಹೇಳಿ ಆಯಿತಾ. ಶನಿ ಇದು ವಾಹನ ಅಲ್ಲ ಕಾಗೆ, ಹಾಗೆ ಕೆಲವರು ಒಳ್ಳೇದು ಅಂತ ಹೇಳ್ತಾರೆ. ನನಗೆ ಏನೋ ಖುಷಿಯಾಗೋದು ನಾವು ತೋಟದಲ್ಲಿ ಯಾವುದಾದ್ರೂ ಹಕ್ಕಿ ಗೂಡು ಎಂತಾದರೂ ಇದ್ದರೆ ಸಹ. ಕಾಣಿಸ್ತಾ ಉಂಟು ನನಗೆ, ನಿಮಗೆ ಕಾಣಿಸ್ತದ ನೋಡಿ, ಅಲ್ಲಿ ಕಾಣ್ತಾ ಉಂಟಲ್ಲ ಅದೇ ಗೂಡು. ಓ ಅಲ್ಲಿ ಇಲ್ಲಿ ಇಲ್ಲಿ ಕಾಣ್ತಾ ಉಂಟಲ್ಲ, ಇದು ಗೂಡು ಕಾಗೆದು. ಅಷ್ಟು ಕ್ಲಿಯರಾಗಿ ಕಾಣುವುದಿಲ್ಲ, ಅಂದರೆ ಕತ್ತಲುಂಟು ಇಲ್ಲಿ, ಮರದ ನೆರಳಲ್ಲ, ಹಾಗೆ ಇಷ್ಟು ಮೇಲೆ ಉಂಟು ಮಾತ್ರ ಅದು. ವಾಶ್ ಮಾಡಿ ಬಂದು ಈಗೊಮ್ಮೆ ದನಗಳನ್ನು ಚೇಂಜ್ ಮಾಡುವ ಅಂತ ಬಂದೆ. ಇವತ್ತು ತುಂಬ ಆಚೆ ಕಟ್ಟಿದ್ದೇವೆ. ಹಾಗೆ ಪುಟ್ಟಕ್ಕನನ್ನು ಆ್ಯಸ್ ಯೂಶ್ವಲ್ ಬಿಟ್ಟಿದ್ದೇವೆ, ಮಂಗುವನ್ನು ಸಹ. ಹಾಗೆ ಅದು ಕೆಲವರು ಕೇಳಿದ್ರಿ ಪುಟ್ಟಕ್ಕನ ಕೈ ನೋವು ಹೇಗಾಗಿದೆ ಅಂತ. ಉಂಟು, ಸಾಧಾರಣ ಕಮ್ಮಿ ಆಗಿದೆ. ಅಂದರೆ ಇವತ್ತು ತುಂಬ ಕಡಿಮೆ ಇರ್ತದೆ, ನಾಳೆಗೊಂದು ಸ್ವಲ್ಪ ಮತ್ತೆ ಸ್ಟಾರ್ಟ್ ಆಗ್ತದೆ, ಮತ್ತೆ ಕುಂಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹಾಗೆ ಅದು ಈ ಒಂದು ಕೈ ಅಷ್ಟೇ ನೋವಿರೋದು. ಹಾಗೆ ಅದು ಡೈಲಿ ಮೈ ಸುತ್ತಿದ್ದು ನೀರುಂಟಲ್ಲ, ಅದನ್ನು ಗೊರಸಿಗೆ ವಾಶ್ ಮಾಡಿ ಬಿಡೋದು ನಾನು. ಡಾಕ್ಟ್ರು ಸೋಮವಾರ ಸಂಜೆ ಬರ್ತೇನೆ ಅಂತ ಹೇಳಿದ್ದಾರೆ, ಅಲ್ಲಿ ತನಕ ನಾನೇ ನೋಡ್ಕೊಳ್ತಿದ್ದೇನೆ ಈಗ. ಹಾಗೆ ಮತ್ತು ಅವಳನ್ನು ಕಟ್ಟಲಿಕ್ಕಿಲ್ಲ, ದೂರ ಅವಳು ಹೋಗುವುದಿಲ್ಲ. ಮತ್ತು ಏನಂದರೆ ಕೈ ನೋವು ಉಂಟಲ್ಲ, ಹಾಗಾಗಿ ಒಂದೇ ಕಡೆ ನಿಂತು ನಿಂತು ಸಾಕಾಗ್ತದೆ ಅವಳಿಗೆ ಅಂತ. ಈಗೊಮ್ಮೆ ಇವರನ್ನು ಚೇಂಜ್ ಮಾಡಿ ಹೋಗುವ ಅಂತ ಬಂದೆ. ಹಾಗೆ ಹತ್ತಿ ಹತ್ತಿ ಬಚ್ಚುತ್ತದೆ, ಅಷ್ಟು ದೂರ ಉಂಟು ಇವತ್ತು ದನಗಳನ್ನು ಕಟ್ಟಿದ್ದು.
ನನಗೂ ಕಾಣಿಸ್ತವೇ ಇರಲಿಲ್ಲ. ನನಗೆ ಹುಡುಕಿ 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 ತುಂಬ ಸಾಕಾಯಿತು. ಮತ್ತು ಇವಾಗ ಹೀಗೆ ಎಲೆ ಎಲ್ಲ ಒಣಗಿದೆ ಅಲ್ಲ, ಹಾಗಾಗಿ ಸೌಂಡ್ ಫಾಲೋ ಮಾಡ್ತಾ ಮಾಡ್ತಾ ಬಂದೆ. ಇಲ್ಲಿದ್ದಾಳೆ ನೋಡಿ, ಇಲ್ಲಿ ಸೊಪ್ಪು ತಿಂತಾ ಇದ್ದಾಳೆ. ನಾನಿನ್ನು ಹೋಗ್ತೇನೆ ಮನೆಗೆ. ಇಲ್ಲಿದ್ದಾಳೆ ಅವಳು. ನನಗಂತೂ ಹೆದಾರಿ ಹೋಗಿತ್ತು, ಎಲ್ಲಿ ಹೋದ್ಲು ಅಂತ. ಪುಣ್ಯ ಸಿಕ್ಕಿದ್ಲು ನನ್ನ ಗೋರಿ ಗೋರಿ. ನಾನು ದನ ಚೇಂಜ್ ಮಾಡಿ ಇನ್ನೂ ಬರಲಿಲ್ಲ ಅಂತ ಇವರು ಕಾಯೋದು ನೋಡಿ. ಅವರೊಟ್ಟಿಗೆ ಇವರು ರೋಡಲ್ಲಿ ಎಂತ ಮಾಡೋದು ಪದಿ ಪಡಿ. ಅವನು ಟಿಂಕಿ ಇದ್ದರೆ ಸಾಕು, ಫಾಲೋ ಮಾಡ್ಕೊಂಡು ಬರೋದು, ರೋಡಲ್ಲಿ ಕೂತ್ಕೊಳ್ಳೋದು. ಇನ್ನೊಬ್ಬ ಸಹ ಇದ್ದಾನೆ ಕಾಯ್ಕೊಂಡು. ನಾನು ಬಂದದ್ದು ನೋಡಿ ಓಡಿ ಬಂದ. ಬಾ ಬೇಗ ಓಡಿ ಬಾ. ಎಂತ ತರಲಿಲ್ಲ ನಾನು. ಎಂತ ಅನ್ನು ಅನ್ನು. ಇಬ್ಬರು ನನ್ನ ಗುಂಡಮ್ಮಗಳು. ಹೋಗುವ ಹೋಗುವ. ಶನ್ನನು ಶನ್ನನು ಕ್ಯಾಟ್ ವಾಕ್ ನೋಡಿ. ಪಡಿ ಬಂದಿ ಬಾ ಪಡಿ. ನನ್ನ ಅಪ್ಪ ನಾನು ಹುಡುಕಿ ಒಂದು ತೋಟಕ್ಕೆ ಬಂದೆ. ಇವ ಇಲ್ಲಿ ಸಹ ಇದ್ದಾನೆ. ಶನ್ನು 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 ಶನ್ನು. ಗೂಡು ನೋಡಿ ಖಾಲಿಯಾಗಿದೆ. ಹಾರಿ ಹೋಗಿದ ಅಥವಾ ಎಂತಾಗಿದೆ ಅಂತ ನಂಗೆ ಗೊತ್ತಿಲ್ಲ. ನೋಡಿ ಇವಾಗ ಖಾಲಿ ಉಂಟು, ಹಕ್ಕಿನೂ ಇಲ್ಲ, ಅದರದ್ದು ಮರಿನೂ ಇಲ್ಲ. ಮರಿ ಆಗಿತ್ತು, ಚಿವ್ ಚಿವ್ ಕೇಳ್ತಿತ್ತು. ಆಮೇಲೆ ನಾನು ಈಚೆ ಬಂದೇ ಇಲ್ಲ. ಹಾಗೆ ಹಕ್ಕಿದು ಗೂಡು ಉಂಟಲ್ಲ, ಅದು ಮರಿ ಚಿವ್ ಚಿವ್ ಅಂತ ಹೇಳಬೇಕಾದ್ರೆ ಕಾಗೆ ಅಥವಾ ಬೇರೆ ಎಂತಾದರೂ ದೊಡ್ಡ ಪಕ್ಷಿ ಇರ್ತದಲ್ಲ, ಅದು ಬಂದು ನುಂಗ್ತದಂತೆ, ತಿಂತದಂತೆ. ಅಪ್ಪ ಹಾಗೆ ಹೇಳ್ತಿದ್ರು ಮೊನ್ನೆ ಫಸ್ಟಿಗೆ ಅವರು ನೋಡಬೇಕಾದ್ರೆ, ಮೊಟ್ಟೆ ನೋಡಬೇಕಾದ್ರೆ, ಪಾಪ ಚಿಕ್ಕ ಹಕ್ಕಿ ಗೂಡು ಇಟ್ಟಿದೆ, ಗೂಡಲ್ಲಿ ಮೊಟ್ಟೆ ಇಟ್ಟಿದೆ, ಏನೋ ಕಾಗೆಗಳ ಕಣ್ಣಿಂದ ಪಾರಾಗಿ ಅಂತ ಹೇಳಿದರು. ಸ್ವಲ್ಪ ದಿವಸ ಆಗಿ ಇವತ್ತು ನೋಡ್ತೇನೆ ಇಲ್ಲ. ಅಂದರೆ ಒಂದಾದ್ರು ಹಾರಿ ಹೋಗಿರ್ಬೋದು, ಇಲ್ಲಾಂದರೆ ಬೇರೆ ಯಾವುದಾದ್ರು ಪಕ್ಷಿ ಬಂದು ನುಂಗಿರ್ಬೋದು. ಎಂತಾಗಿಂದು ಗೊತ್ತಿಲ್ಲ. ನಾನು ಬರದೇ ಸುಮಾರು ಸಮಯ ಆಗಿತ್ತು, ಇವತ್ತೇ ಬಂದದ್ದು. ಮೊನ್ನೆ ವರ್ಕರ್ಸ್ ಹೇಳ್ತಿದ್ರು ಹಕ್ಕಿ ಇಲ್ಲ ಹಕ್ಕಿ ಇಲ್ಲ ಅಂತ. ಹಾಗೆ ನಾನು ಬಂದಿರಲಿಲ್ಲ. ಜೂಲಿ ಅಪ್ಪ ಹೋದರು ಮನೆಗೆ, ಹೋಗುವ. ಅಪ್ಪ ಹೋದರು, ನಾವು ರಿಟರ್ನ್ ಹೋಗ್ತಿದ್ದೆವು ಮನೆಗೆ. ಇವರು ಎಲ್ಲ ಕಡೆ ನನ್ನನ್ನು ಫಾಲೋ ಮಾಡ್ಕೊಂಡು ಬರ್ತಾರಲ್ಲ, ಅಷ್ಟು ಸಾಕು ನನ್ನ ಅನ್ನ ಹಾಕೋದಕ್ಕೆ. ಶಿಬಿ ಜೂಯಿ ಜೂಯಿ ಇವಾಗ ಎಷ್ಟು ಹತ್ತಿರದಿಂದ ಸಿಗ್ತಾಳೆ. ಅಚ್ಚೊಕ್ಕ ಇರಬೇಕಾದ್ರೆ ಒಂದು ಸಲನೂ ಕೈಗೆ ಸಿಗ್ತಿರ್ಲಿಲ್ಲ ಇವಳು. ಜೂಯು ಇವರಿಬ್ಬರು ಇದ್ದಾರೆ. 10 ಗಂಟೆ ಗುಲಾಬಿ ನೋಡಿ ಎಲ್ಲ ಅರಳಿದೆ ಇವಾಗ. ಈಗೊಂದು 11 ಗಂಟೆ ಆಯಿತು. ಇಲ್ಲಿ ನೋಡಿ, ಇದು ತುಂಬ ಕ್ಯೂಟ್. ಆದರೆ ಬಿಸಿಲಲ್ಲಿ ಅಷ್ಟು ನಿಮಗೆ ಗೊತ್ತಾಗೋದಿಲ್ಲ ಇದರ ಕಲರ್, ಮತ್ತು ಇದು ಒರಿಜಿನಲ್ ಆಗಿ ತುಂಬ ಚೆಂದ ಇದು. ಈ ಗುಲಾಬಿ 10 ಗಂಟೆ ಗುಲಾಬಿ.
ನಾನೊಂದು ಬೊಂಡ ಒಡೆದು ತಿಂದೆ. ಇದರಲ್ಲಿ ಎಂತ ಸಹ ಇಲ್ಲ, ಬಾವೆ ಚೂರು ಉಂಟು. ಇವರಿಬ್ಬರು ನೋಡಿ ಕಾಯ್ತಿದ್ದಾರೆ. ಚೂರು ಚೂರು ನಾನು ತಿಂದು ಮತ್ತೆ ಉಳಿದದ್ದು ಅವರಿಗೆ ಹಾಕೋದು. ನನಗೆ ಈ ಬೊಂಡ ಹೊಡಿಲಿಕ್ಕೆ ಒಂದು ಬರೋದಿಲ್ಲ. ಇದು ಮಂಗ ಬೆಳೆಸಾಕಿದ ಬೊಂಡ ನೋಡಿ, ಇಲ್ಲೆಲ್ಲ ಗಾಯ ಆಗಿದೆ ಪಾಪ, ಅದಕ್ಕೆ ಹಾಳಾಗೋದು ಬೇಗ. ಇರುವ ಚೂರನ್ನು ಇಬ್ಬರಿಗೂ ಚೂರು ಚೂರು ಮಾಡಿ ಹಾಕಿದೆ, ಎಲ್ಲ ಖಾಲಿ ಮಾಡಿದೆ. ಟಿಂಕಿಗೆ ಮುಂಚೆ ಹಾಕಿದ್ದೆ, ಹಾಗೆ ಅವನಿಗೆ ಅವನು ಬೇಗ ತಿಂದ. ಅಪ್ಪ ಹೊರಟಾಯಿತು. ಅವರದ್ದು ಇದು ಮಾಮೂಲಿ ಶರ್ಟು, ಎಲ್ಲಿ ಹೋಗುವಾಗ ಸೀದೆ. ಬಹುಶಃ ಇದು ಹರಿದು ತೂತು ತೂತು ಆಗುವ ತನಕ ಸಹ ಹಾಕ್ತಾನೇ ಇರ್ತಾರೆ, ಯಾಕಂದರೆ ಅವರ ಅಳಿಯ ಕೊಟ್ಟ ಶರ್ಟ್. ಹಾಗಾಗಿ ನನ್ನ ಭಾವ ಶರ್ಟ್ ಕೊಟ್ಟರೆ ಅವ್ರು ಹಾಕ್ತಾನೇ ಇರ್ತಾರೆ, ಅದು ಹರಿದು ಚಿಂದಿ ಚಿತ್ರಾನ್ನ ಆಗುವ ತನಕ ಸಹ ಅಷ್ಟೂ ಪ್ರೀತಿ. ಹೊರಟಾಯಿತು ನಾನು ಮತ್ತು ಅಪ್ಪನು. ನಾನು ಒಂದು ಸಲ ಒಂದು ಚೇಂಜ್ ಮಾಡಿದ್ದೇನೆ, ಇನ್ನು ಬರುವಾಗ ಚೇಂಜ್ ಮಾಡೋದು. ದೂರ ಎಲ್ಲ ಹೋಗಲಿಕ್ಕಿಲ್ಲ, kaikamba ಕ್ಕೆ ಹೋಗೋದು. ಹಾಗೆ ಅಪ್ಪನದು ಗೋಣಿಯನ್ನು ತಗೊಂಡು ಬಂದು ಮತ್ತೆ ಮೊದಲನ ಕೊಯ್ಲಿದ ಅಡಿಕೆ ಗೋಣಿಗೆ ತುಂಬಿಸ್ಲಿಕ್ಕುಂಟು. ಹೌದು, ಮೊದಲನ ಕೊಯ್ಲಿದ್ದು ತುಂಬಿಸ್ಲಿಕ್ಕುಂಟು. ಅದು ನಾಳೆ ಯಾವಾಗಂತ ಗೊತ್ತಿಲ್ಲ, ಯಾವಾಗ ತುಂಬಿಸೋದು ಅಂತ. ಹಾಗೆ ಹೋಗಿ ಬರು ಬನ್ನಿ. ತಲುಪಿದ್ದೀವಿ ನಾವು. ಇವರಿಬ್ಬರು ನೋಡಿ, ಅಪ್ಪ ಒಂದು ಬಿಸ್ಕೆಟ್ ಸಹ ತಂದಿದ್ದಾರೆ ಅವರಿಗೆ, ಬಿಸ್ಕೆಟ್ ಇದು ಪ್ಯಾಕ್. ಹಾಂ ಕೂರ ಅಪ್ಪ ಎಂತ ತಂದಿದ್ದಾರೆ? ನಾವಲ್ಲಿ ಹೋಗಿದ್ದೇವಲ್ಲ ಶಾಪಿಗೆ, ಅದು ಕ್ಲೋಸ್ ಇವತ್ತು, ಸಂಡೇ ಅಲ್ಲ. ಲಾಸ್ಟ್ ಟೈಮ್ ಎಲ್ಲ ಓಪನ್ ಇರ್ತಿತ್ತು ಅವ್ರದ್ದು ಸಂಡೇ, ಇವತ್ತು ಕ್ಲೋಸ್ ಮಾಡಿದ್ದಾರೆ. ಹಾಗೆ ಮತ್ತು ಬಂದೆವು ನಾವು, ಇಲ್ಲಾಂದರೆ ತಗೊಂಡು ಬರ್ಬೋದಿತ್ತು. ಅಪ್ಪಂದು ಸ್ವಲ್ಪ ಚರ್ಚೆ ಮಾಡೋದೆಲ್ಲ ವೀಡಿಯೋ ಇರ್ತಿತ್ತು, ಬಟ್ ಫ್ಲಾಪ್ ಆಯಿತು. ಫ್ಲಾಪ್ ಅಂದರೆ ಅವ್ರು ಇವತ್ತು ಕ್ಲೋಸ್ ಅಲ್ಲ, ಇನ್ನು ಅವ್ರ ಅಪ್ಪ ಯಾವಾಗಾದರೂ ಆ ಕಡೆ ಹೋದಾಗ ತಗೊಂಡು ಬಂದ್ಬೋದು. ಹಾಗೆ ಇವತ್ತು ಹೋದ್ದು ಕೆಲಸ ಮಾತ್ರ ಆಗಲಿಲ್ಲ, ಬಂದೆವು ನಾವು ಮನೆಗೆ. ನಾಯಿಗೆಲ್ಲ ಬಿಸ್ಕೆಟೆಲ್ಲ ತಗೊಂಡು ಹಾಗೆ ದನಗಳನ್ನು ಕರ್ಕೊಂಡು ಬಂದಾಯ್ತು. ಇವಾಗ ಚಹಾ ಕುಡಿತಾ ಇದ್ದೇವೆ, ಎಲ್ಲರೂ ಸಹ ಇದ್ದಾರೆ. ಚಹಾ ಕುಡಿಯೋದವರು ಬರಲಿಲ್ಲ, ಅಂದರೆ ರಸ್ಕ್ ತಿನ್ನೋದವರು. ಇವಳೊಬ್ಳು ನಿದ್ದೆ ತುಗ್ಲಿಕ್ಕೆ ಇಲ್ಲಿ ಬಂದು ಕೂತ್ಕೊಳ್ಳೋದು. ಅವರಿಗಿಬ್ಬರಿಗೆ ಹಾಕಿ ಆಯಿತು ಆಲ್ರೆಡಿ. ಈಗ ಮತ್ತೆ ಲಾಸ್ಟ್ ಒಂದೊಂದು ಹಾಕ್ತಾರಪ್ಪ, ಮೂರು ಮೂರು ಹಾಕಿದ್ಮೇಲೆ ನಾಲ್ಕನೇದು ಹಾಕ್ತಾರೆ, ಆವಾಗ ಅದಕ್ಕೆ ಕಾಯ್ತಾ ಇದ್ದಾರೆ. ಇವ ನೋಡಿ,
ಹೆಚ್ಚು ಕಟ್ಟಲ್ಲ ನೀವು.
ಚಹಾ ಎಲ್ಲ ಕುಡ್ದಾಯಿತು ನಮ್ಮದು. ಎಲ್ಲರೂ ಮಲಗಿದ್ದೇವೆ ಹೊರಗೆ ಬಂದು. ಇವನನ್ನು ನೋಡಿ ಎಷ್ಟು ಇದನ್ನೆಲ್ಲ ಹೊರಲಾಡಿ ಮಣ್ಣು ಮಾಡ್ಕೊಂಡಿದ್ದಾನೆ. ಶನ್ನು ಶನ್ನು
ಚಹಾ ಕುಡ್ದಾಯಿತು. ನಾನು ಮತ್ತು ಬೆಕ್ಕು ಎಲ್ಲರುಗಳು ಸಹ ನನ್ನ ಫ್ರೆಂಡ್ಸು ಹುಲ್ಲಿಗೆ ಹೋಗ್ತಾ ಇರ್ತೇವೆ. ಹಾಗೆ ಇವತ್ತು ಬೆಳಿಗ್ಗೆಯಿಂದ ಮಾಡಲಿಲ್ಲ, ನಮಗೆ ಅಲ್ಲಿ ಹೋಗ್ಲಿಕ್ಕಿತ್ತಲ್ಲ, ಹಾಗೆ ಲೇಟ್ ಆಯಿತು. ಮತ್ತೇನಂದರೆ ಇವತ್ತು ಬಟ್ಟೆ ಕೂಡ ವಾಶ್ ಮಾಡಲಿಕ್ಕಿತ್ತು, ಹಾಗಾಗಿ ಇನ್ನೂ ಸ್ವಲ್ಪ ಲೇಟಾಗಿ. ಮತ್ತು ನಂಗೆ ಸ್ಕೂಟಿಲಿ ಹೋಗಿ ಬಂದರೆ ನಿದ್ದೆ ಬರ್ತದೆ ಅಂತ. ದೊಡ್ಡ ಮಂಗ ಬಂದಿದೆ, ಕೇಳ್ತುಂಟ ಕಿರ್ಚ್ತಿರೋದು. ಇದರದ್ದು ಬೊಂಡ ತಿನ್ನಲಿಕ್ಕೆ ಏನಿಲ್ಲ ಇದರಲ್ಲಿ. ಈ ವರ್ಷ ತೆಂಗಿನಕಾಯಿ ಒಂದೂ ಇರಲಿಕ್ಕಿಲ್ಲ ನಮಗೆ. ಮಂಗ ಬರುದು, ತಿನ್ನುದು, ಹೋಗುದು. ನೀ ಎಂತ ಮಾಡುದು? ಹಿಡಿ ಹಿಡಿ, ಹೋಗು ಟಿಂಕಿ, ಹಿಡಿ. ಎಂತ ಮಾಡುದು ನೀನು? ಅವರನ್ನು ಹಿಡಿಬೇಕು. ದೊಡ್ಡ ಮಂಗ ಅಂತ ಹೇಳಿದ್ರು ದೊಡ್ಡ ಮಂಗ ಹೋಯ್ತು ಹೋಯ್ತು. ಈ ಗಿಡದಲ್ಲಿ ಜಂಬುನೇರಳೆ ತುಂಬ ಇತ್ತು. ಇದಕ್ಕೆ ಎಂತ ಜಂಬುನೇರಳೆ ಅಂತ ಹೇಳುದಲ್ವಾ ನೋಡಿ. ಇದು ಇನ್ನು ದೊಡ್ಡದಾಗ್ತದೆ, ಕೈಯಷ್ಟಿಗಿಂತ ಸಹ ದೊಡ್ಡದಾಗ್ತದೆ. ಒಂದು ಉಳಿಲಿಲ್ಲ, ಎಲ್ಲ ಮಂಗಳು ತಿಂದು ಹೋಗಿ ಆಯಿತು, ಒಂದೂ ಇಲ್ಲ ಇದರಲ್ಲಿ. ಟೇಸ್ಟ್ ನೋಡಲಿಕ್ಕೂ ಸಹ ನಮಗೆ ಸಿಗಲಿಲ್ಲ ಈ ವರ್ಷ. ಈ ವರ್ಷವೇ ಆದ್ದು ತುಂಬ. ಇದೊಂದು ಉಂಟು, ಇದು ಉಳಿತದ ಎಂತ ಗೊತ್ತಿಲ್ಲ, ಕೆಳಗಿರೋದ್ರಿಂದ ಉಂಟು. ಇದರೊಟ್ಟಿಗೆ ಇನ್ನೊಂದಿತ್ತು, ಅದು ತಿಂದು ಹೋಗಿದೆ ಮಂಗ. ಎಷ್ಟು ಉಪದ್ರ ಅಂತ ಹೇಳಿದರೆ ಮಂಗಗಳದ್ದು ಹೇಳಿ ಸುಖ ಇಲ್ಲ. ಎಲ್ಲ ಕುಡಿದು ಬಂದಾಗುವಷ್ಟರಲ್ಲಿ ಇಲ್ಲಿ ಹುಲ್ಲಿ ಬಂದೆ. ಇಲ್ಲಿ ತಲುಪಾಗುವಷ್ಟರಲ್ಲಿ ಮಂಗಗಳು ಕಿರ್ಚಾಟ ಕೇಳ್ತಾ ಉಂಟು. ಓಡಿಸಿ ಆಯಿತು ಮಂಗಗಳು, ಹೋಗಲಿಲ್ಲ, ಆ ಕಡೆ ಉಂಟು ಕಾಡಲ್ಲಿ. ಹಾಗೆ ನಾವಿನ್ನೊಂದು ಹುಲ್ಲು ಮಾಡಿ ಹೋಗುವ. ನಾಯಿಗಳು ಸ್ವಲ್ಪ ಓಡಿಸಿದ್ದು ಹೋಯಿತು. ನಾಯಿಗಳನ್ನು ನೋಡಿದರೆ ಕಿರ್ಚಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಇನ್ನೊಂದು ಉಂಟಾ ಅಂತ ಮರದಲ್ಲೇ ಈಗೊಂದು ಈಚೆ ಕಡೆ ಬಿಸಾಡಿತ್ತು. ಇದು ನೋಡಿ, ತೂತು ಮಾಡಿಟ್ಟು ನನ್ನ ನೋಡಿ ಓಡಿದ್ದು ಮಂಗ. ಈ ಏನಿರಲಿಲ್ಲ ಇದರಲ್ಲಿ, ಮಂಗನೇ ತೂತು ಮಾಡಿಟ್ಟಿದೆ ನೋಡಿ. ವೇಸ್ಟ್ ಇದು, ಅಂಥದ್ದೆಲ್ಲ ರುಚಿ ಕೂಡ ಇರುವುದಿಲ್ಲ. ಟಿಂಕಿ ನೋಡ್ತಿದ್ದಾನೆ ಅವನು, ಬೊಂಡ ಅಂದರೆ ಜೀವಲ್ಲ ಅವನಿಗೆ. ಅಲ್ಲಿ ಬೊಬ್ಬೆ ಹೊಡಿತುಂಟು ಮಂಗ. ಪಡಿ ಬಂದಿದ್ದ ನನ್ನೊಟ್ಟಿಗೆ ಹುಲ್ಲಿಗೆ, ಮಿಡತೆ ಎಲ್ಲ ಹಿಡಿದು ಹಿಡಿದು ತಿಂತಿದ್ದಾನೆ ಅವನೇ. ದೊಡ್ಡ ಮಿಡತೆ ಕಾಣ್ತದೆ ಅವನಿಗೆ ಹಿಡಿಲಿಕ್ಕೆ. ಅಲ್ಲ ಪಡಿ, ಖಾಲಿ ಆಯ್ತಾ? ಎಲ್ಲ ಆಯ್ತು ಒಂದು ಕಟ್ಟ. ಪಡಿಯನ್ನು ಕರ್ಕೊಂಡು ಹೋಗ್ತೇನೆ ನನ್ನ ಮನೆಗೆ. ಬಾ ಪಡಿ ಹೋಗುವ. ಅವನು ಮಿಡತೆಗೆ ಕಾಯುದು, ಒಟ್ಟು ಮಿಡತೆಗೆ ಕಾಯುದು.
ಎಂತ ಮಾಡೋದಕ್ಕ? ಅಲ್ಲಿಂದಲೇ ನೀರು ಕುಡಿದವರಿಗೆ ಕೊಳ್ಳಿ. ಈ ಬೌಲಲ್ಲಿ ನೀರು ಇಟ್ಟಿರ್ತಾರಪ್ಪ ನಾಯಿ ಬೆಕ್ಕುಗಳಿಗೆ ಅಂತ. ತಾವರೆ ಗಿಡದಿಂದಲೇ ಆಗಬೇಕು. ಇದರಲ್ಲಿ ಮಾತ್ರ ಒಂದು ಕೂಡ ತಾವರೆ ಆಗಲಿಲ್ಲ. ನಂದು ಪ್ಲ್ಯಾನ್ ಇವತ್ತು ಇದರಿಂದ ಒಂದು ಗಿಡ ತೆಗೆದು ಇನ್ನೊಂದು ಗಿಡಕ್ಕೆ ನೆಡೋದು ಅಂತಿತ್ತು ಪಾಟಿಗೆ. ಅದು ಪಾಟ್ ತೂತು, ಅದಕ್ಕೆ ಇನ್ನೊಂದು ಬೇರೆ ಪಾಟ್ ತಂದಮೇಲೆ ನೆಡಬೇಕು. ಯಾಕಂದರೆ ಇದರಲ್ಲಿ ಹೂವೇ ಆಗೋದಿಲ್ಲ ಅಂತ, ಇದರಲ್ಲಿ ಮಾತ್ರ ಆಗೋದು. ಹಾಗಾಗಿ ಇದು ಗಿಡ ಸುಮ್ಮನೆ ಹೀಗೆ ಉಂಟು. ಇದರಲ್ಲಿ ಚಿಕ್ಕ ಚಿಕ್ಕ ಗಿಡ ಆಗಿದೆ. ನಾನು ಸಪ್ರೇಟ್ ಒಂದು ಪಾಟ್, ಎರಡು ಪಾಟ್ ತಂದು ನೆಡಬೇಕು. ಅಂದರೆ ಈ ಥರದೇ ರೌಂಡು. ಇವತ್ತಿದ್ದು ನನ್ನ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @anushakrishna_nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂತಹ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗೋ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.